Three, two, one.
Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. Gayithri Hassan ಚಾನಲ್ಗೆ ಸ್ವಾಗತ. ಇವತ್ತು ನಾನು ತೋರಿಸ್ತಾ ಇದ್ದೀನಿ ವರಮಹಾಲಕ್ಷ್ಮಿಗೆ ಸಿಂಪಲಾಗಿ ಸ್ಯಾರಿ ಉಡ್ಸೋದು ತೋರಿಸ್ತಾ ಇದ್ದೀನಿ. ನ್ಯೂಸ್ ಪೇಪರಲ್ಲಿ ಕೈ ಮಾಡೋದು ತೋರಿಸ್ತಾ ಇದ್ದೀನಿ. ಅದೇ ರೀತಿ ಕೈ ಕಟ್ಟೋದಕ್ಕೆ ಸಿಲ್ವರ್ ಹ್ಯಾಂಗರಿಂದ ಹೇಗೆ ಕೈ ಕಟ್ಟೋದಕ್ಕೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತ್ರೀ ಇನ್ ಒನ್ ತೋರಿಸ್ತಾ ಇದ್ದೀನಿ, ಮೂರು ಐಟಮ್ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದನ್ನು ನೋಡಬೇಕು ಅಂದರೆ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ ಇವಾಗ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಸೀರೆನ ಎರಡು ಫೋಲ್ಡ್ ಮಾಡಿಕೊಂಡು ಇಟ್ಕೊಂಡು ನಾನು ನರಿಗೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ನರಿಗೆ ಮಾಡ್ಕೋಬೇಕು, ನೀಟಾಗಿ ಬರುತ್ತೆ. ಐರನ್ ಮಾಡ್ಕೊಂಡು ತಗೋಬೇಕು. ತುಂಬ ಈಸಿ ಇದೆ ಸೀರೆ ಉಡ್ಸೋದಂತೂ. ನೋಡಿ, ಇದಕ್ಕೆ ಕ್ಲಿಪ್ ಹಾಕ್ತಾಯಿದ್ದೀನಿ, ಬಟ್ಟೆ ಕ್ಲಿಪ್ಪು ಎರಡೂ ಸೈಡ್ ಹಾಕ್ತೀನಿ. ಇದು ಸಿಂಗಲ್ ಸ್ಯಾರಿ ಉಡ್ಸೋದು ತೋರಿಸ್ತಾ ಇರೋದು. ಡಬಲ್ ಸ್ಯಾರಿ ನಾನು ಇನ್ನೊಂದು ವಿಡಿಯೋ ಹಾಕ್ತೀನಿ ನಾನು. ನೋಡಿ, ಈ ಥರ ನರಿಗೆ ಎಲ್ಲ ಮಾಡಿಕೊಂಡು ಕ್ಲಿಪ್ ಹಾಕ್ಕೊಳ್ಳಿ, ಬಟ್ಟೆ ಕ್ಲಿಪ್ಪು. ನೋಡಿ, ಮತ್ತೆ ಮಾಡ್ತಾಯಿದ್ದೀನಿ ಇನ್ನೊಂದು ಸ್ವಲ್ಪ. ಲಾಸ್ಟಲ್ಲಿ ನಾವು ಎರಡು ಮೀಟ್ರಷ್ಟು ಬಿಟ್ಕೋಬೇಕಾಗುತ್ತೆ. ನೋಡಿ, ಇವಾಗ ಇನ್ನೊಂದೊಂದು ಕ್ಲಿಪ್ ಹಾಕ್ತೀನಿ. ಬೇಕಾದರೆ ಸೇಫ್ಟಿ ಪಿನ್ ಇದ್ದರೆ ಸೇಫ್ಟಿ ಪಿನ್ನು ಹಾಕ್ಕೊಳ್ಳಿ. ನೋಡಿ, ರೆಡಿಯಾಗಿದೆ. ಇನ್ನೊಂದು ಸ್ವಲ್ಪ ಮಾಡ್ಕೋತೀನಿ. ತುಂಬ ಈಸಿ ಇದೆ ಹೊಸ್ದಾಗಿ ಕಲಿಯೋರ್ಗಂತೂ. ಮರಿದನ್ನೇ ನೋಡಿ ನೀವು, ಯಾರು ಬೇಕಾದರೂ ಉಡಿಸ್ಬೋದು. ಸಿಂಪಲ್ ಸ್ಯಾರಿ ಇದು. ನೋಡಿ, ಈಗ ಇನ್ನೊಂದು ಸ್ವಲ್ಪ ಮಾಡ್ಕೋತೀನಿ ಇವಾಗ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇರೋರಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ, ಎಲ್ಲ ರೆಡಿ ಆಯಿತು. ಇವಾಗ ನಾನು ಒಂದು ಎರಡು ಮೀಟ್ರಷ್ಟು ಬಿಟ್ಕೋತೀನಿ. ಇವಾಗ ಇನ್ನೊಂದು ಎರಡು ನರಿಗೆ ಮಾಡ್ಕೋತೀನಿ, ಸಾಕು. ನೋಡಿ, ರೆಡಿ ಆಗಿದೆ ಇವಾಗ. ಎರಡು ಕಡೆ ಫುಲ್ ಟೈಟಾಗಿ ಹಾಕ್ಕೊಳ್ಳಿ ಕ್ಲಿಪ್ಪನ್ನ, ಇಲ್ಲಾಂದರೆ ಪಿನ್ ಹಾಕ್ಕೊಳ್ಳಿ, ಸೇಫ್ಟಿ ಪಿನ್ ಹಾಕ್ಕೊಳ್ಳಿ. ನೋಡಿ, ರೆಡಿ ಆಗ್ತಾಯಿದೆ ಇವಾಗ. ನೋಡಿ, ನಾನು ಕ್ಲಿಪ್ಪೆಲ್ಲ ಓಪನ್ ಮಾಡಿದ್ದೀನಿ ಒಂದು ಕಡೆ. ನಾನು ಇದಕ್ಕೆ ನಾನು ದಾರ ಇದ್ದರೆ ಕಟ್ಕೋತೀನಿ. ಸ್ವಲ್ಪ ಚಿಕ್ಕ ದಾರನೇ ಕಟ್ಕೊಳ್ಳಿ. ಲಾಸ್ಟಲ್ಲಿ ನಾವು ಓಪನ್ ಮಾಡ್ತೀವಿ ಇದನ್ನು. ನೋಡಿ, ಬಟ್ಟೆ ಕ್ಲಿಪ್ಪೆಲ್ಲ ತೆಗೆದ್ಬಿಟ್ಟು ನಾನು ಮತ್ತು ಕೆಳಗಡೆ ಬಾರ್ಡ್ರ್ ಕಡೆ ಕಟ್ಕೋತಾ ಇದ್ದೀನಿ. ಮತ್ತು ಮೇಲ್ಗಡೆ ಸಿಕ್ಸೆ ಕೂಡ ನಾವು ದಾರ ಕಟ್ಕೋಬೇಕಾಗುತ್ತೆ. ಕೆಳಗಡೆ ಚಿಕ್ಕದೇ ದಾರ ಕಟ್ ಮಾ ಕಟ್ಟಿ, ಮೇಲ್ಗಡೆ ಆದರೆ ಅದು ಸ್ವಲ್ಪ ದೊಡ್ಡ ದಾರ ಲೆಂತ್ ಇರೋದು ಕಟ್ಕೊಳ್ಳಿ. ಯಾಕೆಂದರೆ ಅದನ್ನೇ ನಾವು ಕೊಡಕ್ಕೆ ಕಟ್ಬೋದು, ಅದಕ್ಕೋಸ್ಕರ.
ನೋಡಿ, ಇಲ್ಲಿ ಸ್ವಲ್ಪ ದೊಡ್ಡ ದಾರ ತಗೊಳ್ಳಿ ನೀವು, ಗಟ್ಟಿಗಿರೋದು ತಗೋಬೇಕು ದಾರನ, ಇಲ್ಲಾಂದರೆ ಬಿಚ್ಕೊಬಿಡುತ್ತೆ ಅದು. ನೋಡಿ, ಎಲ್ಲ ನರಿಗೆ ಎಲ್ಲ ಸರಿ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಬಂದಿದೆ ಪ್ಲೇಟ್ಸ್ ಎಲ್ಲ. ಐರನ್ ಮಾಡಿಕೊಂಡ್ರೆ ಸೀರೆನ ತುಂಬ ನೀಟಾಗಿ ಬರುತ್ತೆ ಪ್ಲೇಟ್ಸ್. ನೋಡಿ, ರೆಡಿ ಆಗಿದೆ. ಇವಾಗ ಇಲ್ಲೊಂದು ದೊಡ್ಡ ಥ್ರೆಡ್ ಕಟ್ತೀನಿ ನೋಡಿ. ಇವಾಗ ಸ್ವಲ್ಪ ಗಟ್ಟಿದೆ ತಗೊಳ್ಳಿ. ನೋಡಿ, ಎರಡು ರೌಂಡ್ ಮೂರು ರೌಂಡ್ ಹಾಕಿದ್ದೀನಿ. ತುಂಬ ಟೈಟಾಗೆ ಕಟ್ಟಿದ್ದೀನಿ ನಾನು. ನೋಡಿ, ರೆಡಿ ಆಯಿತು. ಇವಾಗ ಇದನ್ನೆಲ್ಲ ಒಂದು ಕಡೆ ಸೈಡಿಗೆ ಇಟ್ಬಿಡೋಣ. ಫೋಲ್ಡ್ ಮಾಡಿ ಒಂದು ಎರಡು ಮೀಟ್ರಷ್ಟು ಬಿಟ್ಕೊಳ್ಳಿ, ಜಾಸ್ತಿ ನರಿಗೆ ಬೇಕು. ಬ್ಲೌಸ್ ಕಟ್ ಮಾಡಿಲ್ಲ ಅಂದರೆ ಇನ್ನೂ ಒಳ್ಳೆಯದೇ. ಬ್ಲೌಸ್ ಸಪ್ರೇಟಾಗಿ ಇಟ್ಬಿಡಿ. ಇದನ್ನು ಸೀರೆಯಲ್ಲಿ ಬ್ಲೌಸ್ ಕಟ್ ಮಾಡೋಕ್ಕೆ ಹೋಗ್ಬಿಡಿ, ತುಂಬ ಚೆನ್ನಾಗಿ ಬರುತ್ತೆ. ಅವಾಗ ಆವಾಗ ಅರ್ಧ ಸೀರೆ ಬಿಟ್ಕೋಬೋದು, ಅರ್ಧ ನರ್ಗೆಗೆ ಬಿಟ್ಕೋಬೋದು. ನೋಡಿ, ಈ ಥರ ಇದೆ. ಫೋಲ್ಡ್ ಮಾಡಿ ನಾನು ಇಟ್ಬಿಡ್ತೀನಿ. ಇವಾಗ ಕೆಳಗಡೆ ಬಾರ್ಡ್ರ್ ಕಡೆ ಇದೆಯಲ್ಲ, ಬಾರ್ಡ್ರ್ ಕಡೆ ನಾನು ಒಂದೊಂದೇ ನರ್ಗೆಗೆ ಎರಡು ನರಿಗೆ ಸೇರಿಬಿಟ್ಟು ಒಂದೊಂದು ಗುಂಡು ಪಿನ್ ಸೇರಿಸ್ತಾ ಇದ್ದೀನಿ ನೋಡಿ. ಹಾಲ್ ಪಿನ್ನು ಬಾರ್ಡ್ರ್ ಕಡೆ ಮಾತ್ರ ಸೇರಿಸ್ಬೇಕು. ನೋಡಿ, ಗುಂಡು ಪಿನ್ ಹಾಕಿ ಇಟ್ಟಿದ್ದೀನಿ ನಾನು. ಹಾಲ್ ಪಿನ್ ಹಾಕಿದರೆ ನರಿಗೆ ಓಪನ್ ಆಗಲ್ಲ, ಹಾಗೇ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕೂತ್ಕೊಂಡಿದೆ ಅಂತ. ತುಂಬ ಚೆನ್ನಾಗಿ ಕೂತಿದೆ ಪ್ಲೇಟ್ಸ್ ಎಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಪಿನ್ ಹಾಲ್ ಪಿನ್ ಹಾಕ್ಬಿಟ್ಟು ಈ ಥರ ಸೇರಿಸ್ಬಿಟ್ಟು ಇಟ್ಬಿಡಿ. ನೋಡಿ, ಇವಾಗ ಒಂದು ಕಡೆ ಇಟ್ಕೊಳ್ಳೋಣ. ಈ ಥರ ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ ನಾನು ಇವಾಗ. ಎಲ್ಲೂ ಓಪನ್ ಆಗಲ್ಲ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಪ್ಲೇಟ್ಸ್ ಎಲ್ಲ. ಯಾರ ಮನೇಲಿ ಈ ಥರ ಸಿಲ್ವರ್ ಹ್ಯಾಂಗರ್ ಇರುತ್ತಲ್ಲ, ಸಿಲ್ವರ್ ಹ್ಯಾಂಗರ್ ತಗೊಳ್ಳಿ. ಒಂದು ಕೊಡೋಕ್ಕೆ ಕೋಲ್ ಕಟ್ತಿದ್ವಲ್ಲ, ಅದ್ರ ಬದಲು ಸಿಲ್ವರ್ ಹ್ಯಾಂಗರ್ ಈ ಥರ ಕಟಿ ಕಟಿಂಗ್ ಪ್ಲೇಯರಿಂದ ಈ ಥರ ಮಾಡ್ಕೊಳ್ಳಿ ನೀವು. ನೋಡಿ, ಈ ಥರ ಕಟಿಂಗ್ ಪ್ಲೇಯರಲ್ಲಿ ಇದು ಓಪನ್ ಮಾಡ್ಕೋಬೇಕು ಎಲ್ಲ. ನೋಡಿ, ಈ ಥರ ಮಾಡ್ಕೋಬೇಕು, ಕೊಡೋಕೆ ಇಡಬೇಕು. ನೀವು ಬೆಳ್ಳಿ ಚೊಂಬೆಲ್ಲ ತಗೊಳಕ್ಕೆ ಹೋಗ್ಬಿಡಿ. ಈ ಥರ ಗಟ್ಟಿದು ಯಾವ್ದಾರು ಸ್ಟೀಲು ತಾಮ್ರದ ಯಾವ್ದಾರು ಕೊಡ ಇದ್ದರೆ ಈ ಥರ ತಗೊಳ್ಳಿ. ನೋಡಿ, ಹ್ಯಾಂಗರನ್ನೆಲ್ಲ ಕಟ್ಟಿಂಗ್ ಪ್ಲೇಯರಲ್ಲಿ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ಸ್ಟ್ರೈಟ್ ಮಾಡ್ಕೊಳ್ಳಿ. ಆಮೇಲೆ ಕೊಡೋಕೆ ಈ ಥರ ಮಾಡ್ಕೊಳ್ಳಿ. ನೋಡಿ, ಕುತ್ತಿಗೆ ಥರ ಕುತ್ತಿಗೆ ಬರುತ್ತಲ್ಲ, ಅಲ್ಲಿ ಕೋಲ್ ಕಟ್ತೀವಲ್ಲ ಅಲ್ಲಿಗೆ ಇದನ್ನು ಈ ಥರ ಸೇಫ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮಾಡ್ಕೋಬೇಕು ಸ್ವಲ್ಪ. ನೋಡಿ, ಈ ಥರ ಮಾಡ್ಕೊಳ್ಳಿ ಹ್ಯಾಂಗರಿಂದ. ನೋಡಿ, ಎಷ್ಟು ನೀಟಾಗಿ ಕೂತ್ಕೊಳ್ಳುತ್ತೆ. ನಾವು ಅಲ್ಲಿಗೆ ಕೈ ಕಟ್ತೀವಿ, ಇಲ್ಲಾಂದರೆ ಕೋಲಿಗೆ ಕಟ್ಟಕ್ಕೆ ಬರೋ ಕಟ್ಟಬೇಕಾಗುತ್ತೆ. ಕೋಲು ಕಟ್ಟಿದರೆ ಹಿಂದ್ಗಡೆ ಬಂದುಬಿಡುತ್ತೆ ಕೊಡದ ಕಂಟದ ಹತ್ರ. ಇದಾದರೆ ಸೆಂಟ್ರಿಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಎಷ್ಟು ತುಂಬ ಚೆನ್ನಾಗಿ ಬರುತ್ತೆ ಇದು. ಎಲ್ಲ ಕಟಿಂಗ್ ಪ್ಲೇಯರಲ್ಲೇ ಸರಿ ಮಾಡ್ಕೋಬೇಕು. ಎಲ್ಲರ ಮನೇಲೂ ಇರುತ್ತೆ ಸಿಲ್ವರ್ ಹ್ಯಾಂಗರು. ಸ್ಟೀಲ್ದೆಲ್ಲ ಆದರೆ ಬಗ್ಗಲ್ಲ, ನಮಗೆ ಕಟ್ ಮಾಡೋಕ್ಕೆ ಬರಲ್ಲ ಅದು. ಸಿಲ್ವರ್ ಆದರೆ ತುಂಬ ಈಸಿಯಾಗಿ ಬರುತ್ತೆ. ನೋಡಿ, ನಾನು ನಮ್ಮ ಹಸ್ಬೆಂಡ್ ಕೈಲಿ ಮಾಡಿಸ್ತಾ ಇದ್ದೆ.
ನೋಡಿ ಈ ಥರ ಇದೆ. ಈ ಥರ ಒಂದು ಅರ್ಧ ಅರ್ಧ ಅಡಿ ಬಿಟ್ಬಿಟ್ಟು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಬಿಡಿ. ನೋಡಿ ಒಂದು ಅರ್ಧ ಅಡಿ ಅರ್ಧ ಅಡಿ ಬಿಟ್ಕೊಳ್ಳಿ, ಸಾಕಾಗುತ್ತೆ ಕೈ ಕಟ್ಟೋದಕ್ಕೆ. ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳ್ಳಿ. ನೋಡಿ ಕಟಿಂಗ್ ಪ್ಲೇಯರಲ್ಲಿ ಕಟ್ ಮಾಡಿದರು. ಈಗ ಒಂದು ದಾರ ತಗೊಂಡಿದ್ದೀನಿ ದೊಡ್ಡದನ್ನು. ನೋಡಿ ಕುತ್ತಿಗೆ ಥರನೂ ಇರುತ್ತೆ, ಸೆಂಟ್ರಿಗೂ ಬರುತ್ತೆ. ಕೊಡೋ ಸೆಂಟ್ರಿಗೆ ಬಂದರೆ ಕೈಯೆಲ್ಲ ನೀಟಾಗಿ ಕೂತ್ಕೊಳ್ಳುತ್ತೆ, ಕೋಲು ಕಟ್ಟಿದರೆ ಹಿಂದೆ ಹೋಗ್ಬಿಡುತ್ತೆ. ನೋಡಿ ಈ ಥರ ಟೈಟಾಗಿ ಕಟ್ಕೊಳ್ಳಿ, ಅಳ್ಳಾಡಲ್ಲ, ಯಾವ ಕೈ ಕಟ್ಟಿದ್ರೂ ಬಿದ್ದೋಗಲ್ಲ ಅದು. ನೋಡಿ ಎಷ್ಟು ಸೆಂಟ್ರಿಗೆ ಬಂದಿದೆ ಅಂತ ಟ್ರೈ ಮಾಡಿ ನೀವು. ನೋಡಿ ಇವಾಗ ಪೇಪರಿಂದ ಕೈ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಕೆಳಗಡೆ ಬ್ಲೌಸ್ ಪೀಸ್ ಹಾಕ್ಕೊಂಡಿದ್ದೀನಿ ನಾನು. ಕೈ ಯಾವ ಕ ಯಾವ ಬ್ಲೌಸ್ ಪೀಸಿಂದ ಕೈ ಮಾಡ್ತೀರಾ ಅದೇ ಬ್ಲೌಸ್ ಪೀಸ್ ಕೆಳಗಡೆ ಹಾಸ್ಕೊಬಿಡಿ. ಈ ಥರ ನ್ಯೂಸ್ ಪೇಪರ್ ಹಾಕ್ಕೊಳ್ಳಿ, ಎರಡು ನ್ಯೂಸ್ ಪೇಪರು ಈ ಥರ ನೀಟಾಗಿ ಸುತ್ತಿ ನೋಡಿ ರೆಡಿ ಆಗಿದೆ ಇವಾಗ. ನೋಡಿ ಇಲ್ಲಿಗೆ ಒಂದು ಪಿನ್ ಹಾಕ್ಕೊಳ್ತೀನಿ, ಸ್ವಲ್ಪ ಮೇಲ್ಗಡೆ ಗ್ಯಾಪ್ ಇಟ್ಬಿಟ್ಟು. ನೋಡಿ ಪೇಪರಿಂದ ಕೈ ಮಾಡೋದು ಎಷ್ಟು ಈಸಿ ಅಂತನ. ನೋಡಿ ಎರಡೂ ಕಡೆ ಮಾಡ್ಕೊಂಡಿದ್ದೀನಿ ನಾನು ಇವಾಗ, ಎರಡೂ ಒಂದೇ ಸಮ ಮಾಡಿ ಇಟ್ಟಿದ್ದೀನಿ. ನೋಡಿ ಇವಾಗ ಕೊಡ ಇಟ್ಟಿದ್ದೀನಿ. ಕೊಡೋಕ್ಕೆ ನಾನು ಒಂದು ಪಂಚೆ ಇತ್ತು, ಇಲ್ಲ ನೀವು ಬ್ಲೌಸ್ ಪೀಸ್ ಇದ್ದರೆ ತಗೊಳ್ಳಿ. ದಾರ ಸೇರಿಸ್ಕೊಂಡು ಹಿಂದ್ಗಡೆ ಕಟ್ತಾ ಇದ್ದೀನಿ, ಕೊಡ ಕಾಣಬಾರ್ದು ಅಂತ ಅಷ್ಟೇ. ನೋಡಿ ಎರಡು ಬ್ಲೌಸ್ ಪೀಸ್ ಇದ್ದರೆ ಇಲ್ಲ ಸ್ಪಾಂಜ್ ಇದ್ದರೆ ಈ ಥರ ಸೇರಿಸ್ಬಿಟ್ಟು ಕಟ್ಬಿಡಿ. ನಾನು ಎರಡು ಬ್ಲೌಸ್ ಪೀಸ್ ಹಾಕಿದ್ದೀನಿ, ಸ್ಪಂಜ್ ಇದ್ದರೆ ಸ್ಪಂಜೇ ಕಟ್ಟಿ ನೀವು. ನೋಡಿ ಬ್ಲೌಸ್ ಪೀಸ್ ತೆಗೆದ್ಬಿಟ್ಟು ನಾನು ಹ್ಯಾಂಗರಿಗೆ ಕಟ್ತಾ ಇದ್ದೀನಿ. ನೋಡಿ ನೋಡಿ ಇಷ್ಟೇ ಹ್ಯಾಂಗರಿಗೆ ಕಟ್ಟೋದು ಒಂದು ದಾರ ತಗೊಂಡು. ಇವಾಗ ಎರಡನ್ನೂ ಸೇರಿಸ್ಬಿಟ್ಟು ಒಂದು ದಾರ ಕಟ್ಟಿದ್ದೀನಿ ನಾನು ಬ್ಲೌಸ್ ಪೀಸಿಗೆ. ಇವಾಗ ಕಾಲು ಜೋಡಿಸ್ಕೋತೀನಿ. ಬ್ಲೌಸ್ ಪೀಸ್ ಹ್ಯಾಂಗರಿಗೆ ಕಟ್ಟಿದ ಮೇಲೆ ನೀವು ಇನ್ನೊಂದು ದಾರ ಕಟ್ಟಿ ಸೇಫ್ಟಿಯಾಗಿ. ನೋಡಿ ಕಾಲು ಜೋಡಿಸ್ತಾ ಇದ್ದೀನಿ. ಇವಾಗ ಸೀರೆ ನಾವು ಪ್ಲೇಸ್ ಎಲ್ಲ ಮಾಡ್ಕೊಂಡಿದ್ವಲ್ಲ, ನರಿಗೆ ಎಲ್ಲ ಇಡ್ತಾ ಇದ್ದೀನಿ ನೋಡಿ ಇವಾಗ. ಇವಾಗ ದೊಡ್ಡ ದಾರ ಕಟ್ಟಿದ್ವಲ್ಲ ಮೇಲ್ಗಡೆ, ಅದನ್ನು ಸೇರಿಸ್ಬಿಟ್ಟು ಕಟ್ಟೋಣ. ಮೇಲ್ಗಡೆ ಯಾವಾಗಲೂ ಲೆಂತ್ ಇರೋದೇ ತಗೊಳ್ಳಿ, ಥ್ರೆಡ್ಡು ಗಟ್ಟಿ ಇರಬೇಕು. ನೋಡಿ ಇದನ್ನು ಸೇರಿಸ್ಬಿಟ್ಟು ಕೊಡೋದು ಕೆಳಭಾಗ ಕಟ್ಟಿ ನೀವು, ಮೇಲ್ ಕಂಟು ಕಟ್ಟಕ್ಕೆ ಹೋಗ್ಬಿಡಿ. ಕೈ ಕಟ್ಟಿದ ಮೇಲೂ ಅದಕ್ಕೊಂದು ದಾರ ಕಟ್ಟಬೇಕು, ಸೀರೆ ಕಟ್ಟಿದ ಮೇಲೂ ಕಟ್ಟಬೇಕಾಗುತ್ತೆ. ನೋಡಿ ಈ ಕಡೆ ಒಂದು ಕಡೆ ಸೆರಗಿನ ಕಡೆ ಒಂದು ಒಂದು ಕಾಲಿಗೆ ನಾನು ಪಿನ್ ಮಾಡ್ಕೊಂಡಿದ್ದೀನಿ ಆಗಲೇ ಸೇರಿಸ್ಕೊಂಡು. ನೋಡಿ ಸೆರಗು ಇವಾಗ ಓಪನ್ ಮಾಡಿ ಸಿಂಗಲ್ ಪಿನ್ ಮಾಡ್ಕೊಳ್ಳಿ ನೀವು ಈ ಥರ. ಡಬಲಲ್ಲಿ ತಗೋಬೇಡಿ ಸೆರಗು ಮಾಡಬೇಕಾದ್ರೆ.
ನೋಡಿ, ಚಿಕ್ಕದು ಒಂದು ತುದಿಗೆ ಮಾತ್ರ ನಾನು ಪಿನ್ ಹಾಕಿದ್ದೀನಿ ಅಷ್ಟೇ, ಸೇಫ್ಟಿ ಪಿನ್ನು. ನೋಡಿ, ಈ ಥರ ಹಿಂದ್ಗಡೆ ಸ್ವಲ್ಪನೇ ಬಿಟ್ಬಿಡೋಣ ಸಾಕು. ಇವಾಗ ಪಿನ್ ಹಾಕಿದ್ವಲ್ಲ ನಾವು ಸೆರಗಿಗೆಲ್ಲ ತಕ್ಕೊಳ್ಳೋಣ ಅದನ್ನು. ನೋಡಿ, ಒಂದು ಕಾಲಿಗೆ ನಾನು ಬಾರ್ಡ್ರನ್ನೇ ಸೇರಿಸ್ಬಿಟ್ಟು ಪಿನ್ ಹಾಕಿಟ್ಟಿದ್ದೀನಿ, ಪಿನ್ ಹಾಕಿದ್ದೀನಿ. ನೋಡಿ, ಇನ್ನೊಂದು ಕಾಲಿಗೂ ಅಷ್ಟೇ ಅದೇ ಬಾರ್ಡ್ರ್ ತಗೊಂಡು ಸ್ವಲ್ಪ ಸೇಫ್ಟಿ ಪಿನ್ ಹಾಕಿದ್ದೀನಿ. ಉಳ್ದಿರೋ ಸೀರೆ ಎಲ್ಲ ಸುತ್ತ ಸರಿ ಮಾಡ್ಕೊಳ್ಳೋಣ ಇವಾಗ. ಇವಾಗ ನೋಡಿ, ಈ ಥರ ಪ್ಲೇಟ್ಸ್ ಎಲ್ಲ ಇದೆಯಲ್ಲ, ನರ್ಗೆಗಳೆಲ್ಲ ಸರಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಎರಡೂ ಕಡೆ ಬಾರ್ಡ್ರ್ ತಗೊಂಡು ಆ ಕಡೆ ಈ ಕಡೆ ಒಂದು ಒಂದು ಸೇಫ್ಟಿ ಪಿನ್ ಹಾಕ್ಬಿಡಿ. ನೋಡಿ, ಎರಡು ಕಡೆ ಬಾರ್ಡ್ರಿಗೆ ಆ ಸೈಡ್ ಈ ಸೈಡು ಸೇರಿಸ್ಬಿಟ್ಟು ನಾವು ಬಟ್ಟೆ ಹಾಕಿರ್ತೀವಲ್ಲ ಟೇಬಲ್ ಮೇಲೆ, ಅದಕ್ಕೆ ಸೇರಿಸ್ಬಿಡ್ಬೇಕು. ನೋಡಿ, ಎಲ್ಲ ರೆಡಿ ಆದಮೇಲೆ ಈ ಥರ ಬಂತು ಲಕ್ಷ್ಮೀಜಿ. ನೋಡಿ, ಅಮ್ಮನವ್ರಿಗಂತೂ ಎಷ್ಟು ಅಲಂಕಾರ ಮಾಡಿದರೂ ಸಾಕಾಗಲ್ಲ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ನೋಡಿ, ಎಷ್ಟು ಅಲಂಕಾರ ಮಾಡಿದರೂ ಸಾಕಾಗಲ್ಲ. ನೀವು ಮಾಡ್ಕೊಳ್ಳಿ, ತುಂಬ ಈಸಿ ಇದೆ ಮರಿದೇನೆ.